ಇನ್ನು ಮುಂದಿನ ಸಿಎಂ ಚರ್ಚೆ ರಾಜ್ಯದಲ್ಲಿ ಮುಂದುವರಿತಲೇ ಇದೆ. ಸಿಎಂ ಬದಲಾವಣೆ ವಿಚಾರಕ್ಕೆ ಚಳುವಳಿ ಶುರು. ಸಿಎಂ ಸಿದ್ದರಾಮಯ್ಯಗೆ ಅಹಿಂದ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದು, ಇದೀಗ ಸಿಎಂ ಬದಲಾವಣೆ ಮಾಡದಂತೆ ಪತ್ರ ಚಳವಳಿ ಶುರು ಮಾಡಿದ್ದಾರೆ ಅಹಿಂದ. ಅಹಿಂದ ಟೀಮ್ನಿಂದ ಇದೀಗ ಪತ್ರ ಚಳವಳಿ. ಮೈಸೂರಿನಲ್ಲಿ ಇದೀಗ ಅಹಿಂದ ಸಂಘಟನೆಗಳು ಪತ್ರ ಚಳವಳಿ ಆರಂಭ ಮಾಡಿದ್ದು, ರಾಹುಲ್ ಗಾಂಧಿಗೆ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. siddaramaiah ಅವರನ್ನ ಸಿಎಂ ಆಗಿ ಮುಂದುವರಿಸಬೇಕು ಅಂತ ಪತ್ರ ಬರೆದಿದ್ದಾರೆ. ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ಬೇಕು, ಆಡಳಿತವನ್ನ ಮುಂದುವರ್ಸೋಕೆ ಅವಕಾಶ ಮಾಡಿಕೊಡಿ ಅಂತ, ಜೊತೆಗೆ ನಾಯಕತ್ವ ಬದಲಾವಣೆ ಮಾಡಬೇಡಿ ಅಂತ ಪತ್ರದಲ್ಲಿ ಮನವಿ ಮಾಡೋದ್ರ ಮುಖಾಂತರ ರಾಹುಲ್ ಗಾಂಧಿ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಸೊ siddaramaiah ಅಥವಾ ಸಿಎಂ ಬದಲಾವಣೆಯ ಚರ್ಚೆ ರಾಜ್ಯದಲ್ಲಿ ವಿಪರೀತವಾಗಿ ಆಗ್ತಿದೆ. ಒಂದು ನೆನಪಿರಲಿ, ವಿರೋಧ ಪಕ್ಷಗಳು ಮತ್ತು ಮಾಧ್ಯಮಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದಲ್ಲಿರೋರೇ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದೀಗ ಅಹಿಂದ ನಾಯಕ siddaramaiah ಅವರು ಕೂಡ ಒಂದು ಪತ್ರವನ್ನ ಬರೆದಿರೋದು ಗಮನಿಸ್ತಾ ಇದ್ದಾರೆ. ಶ್ರೀ ರಾಹುಲ್ ಗಾಂಧಿ ಲೀಡರ್ ಆಫ್ ಕಾಂಗ್ರೆಸ್ ಅಂತ ಹೇಳೋದ್ರ ಮುಖಾಂತರ, dear sir, we would like to bring to your notice, ಅಂದ್ರೆ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀವಿ, ಅದು siddaramaiah ಅವರೇ ಮುಂದುವರಿಲಿ, ಇನ್ನು ಈ ಟರ್ಮನ್ನು ಅವ್ರು ಮುಂದು ಮುಗಿಸ್ಲಿ, ಅವರೇ ಮುಂದುವರಿಸ್ಲಿ, ಈ ಬದಲಾವಣೆಯ ಚರ್ಚೆಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ ಅಂತ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ಪತ್ರ ಬರೆದಿದ್ದಾರೆ ಪತ್ರ ಬರೆದಿದ್ದಾರೆ. ಓಕೆ, ಸೊ ರಾಜ್ಯದಲ್ಲಂತೂ ವಿಪರೀತ ಬದಲಾವಣೆಯ ಚರ್ಚೆಗಳು ಈ ಮಾನ್ಸೂನ್ ಬರುತ್ತಲ್ಲ ಹಂಗೆ ಸ್ಪೀಡಲ್ಲಿ ಬರ್ತಾ ಇದೆ. ಬದಲಾವಣೆ ಆಗ್ತಾರಂತೆ, ಆಗಲ್ವಂತೆ, ಅಕ್ಟೋಬರ್ಲಂತೆ, ನವೆಂಬರ್ಲಂತೆ, ಈಗ ಡಿಸೆಂಬರ್ಲಂತೆ, ಬೀದರ್ ಎಲೆಕ್ ಸಾರಿ ಬಿಹಾರ್ ಎಲೆಕ್ಷನ್ ಮುಗಿದ ಮೇಲಂತೆ, ಈ ಅಂತೆ ಕಂತೆಗಳ ಗಾಸಿಪ್ ವಿಪರೀತ ಜೋರಾಗ್ತಾ ಇರೋದ್ರ ನಡುವೆ ಮತ್ತು ಕಾಂಗ್ರೆಸ್ನ ನಾಯಕರು ಕೂಡ ಕೆಲವೊಬ್ಬರು ಎಡಬಿಡಂಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇನ್ನು ಕೆಲವರು ಬೇಕು ಬೇಕು ಅಂತ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಇದರ ನಡುವೆ ಅಹಿಂದಾದವರು ಒಂದು ಪತ್ರ ಬರೆದಿದ್ದಾರೆ, ಪತ್ರದ ಚಳುವಳಿ ಶುರು ಮಾಡಿದ್ದಾರೆ. ಅದು siddaramaiah ಅವರೇ ಇನ್ನೂ ಮುಂದುವರಿಲಿ, ಇನ್ನೆರಡೂವರೆ ವರ್ಷ ಈ ಪವರ್ ಶೇರಿಂಗ್ ಏನು ಬೇಡ ಅಂತ ಅಹಿಂದ ನಾಯಕರು ಅವರ ನಾಯಕನಿಗೆ ಸಪೋರ್ಟ್ ಮಾಡೋ ಹಿನ್ನೆಲೆಯಲ್ಲಿ ಪತ್ರವನ್ನ ಮಾಡಿದ್ದಾರೆ. ಆ ಪತ್ರವನ್ನ ಬರೆದಿದ್ದಾರೆ ಡಿ ರಾಹುಲ್ ಗಾಂಧಿ ಅವರಿಗೆ. ಆ ಕಡೆಯಿಂದ ಉತ್ತರ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಗೊತ್ತಿಲ್ಲ ಅವ್ರ ಗಮನಕ್ಕೆ ಹೋಗುತ್ತಾ ಹೆಂಗೋಗುತ್ತೆ ಅಂತ. ಬಟ್ ನಾವು ಅವ್ರ ಪರವಾಗಿದ್ದೀವಿ, ಅವ್ರನ್ನ ಬಿಟ್ಕೊಡಕ್ಕೆ ರೆಡಿ ಇಲ್ಲ ಅನ್ನುವಂಥದ್ದನ್ನಂತೂ ಒಂದು ಟೀಮ್ ಹೇಳ್ತಾ ಇದೆ ಈಗ.